ಈಗ ಏನೇನು ಹಾಕ್ತಿ ಹೇಳಿದಕ್ಕೆ?
ಜೋಳದ ಹಿಟ್ಟು ಒಂದು ಬಟ್ಲ.
ಇದು ಜೋಳದ ಹಿಟ್ಟು.
ಹಾಂ.
ಒಂದು ಬಟ್ಲ ಹಾಕಿ?
ಅರ್ಧ ಬಟ್ಲ.
ಅಕ್ಕಿ ಹಿಟ್ಟು ಅರ್ಧ ಬಟ್ಲ ಹಾಕ್ಬೇಕು.
ಅರ್ಧ ಬಟ್ಲ. ಜೀರಿಗೆ.
ಜೀರಿಗೆ ಹಾಕ್ಬೇಕು.
ಅರ್ಶಿನ ಪುಡಿ.
ಅರ್ಶಿನ ಪುಡಿ ಸ್ವಲ್ಪ ಹಾಕ್ಬೇಕಾ?
ಚೂರ ಅರ್ಶಿನ ಪುಡಿ.
ಹ್ಞೂ ಹ್ಞೂ ಮತ್ತೇನು ಹಾಕ್ಬೇಕು ಹೇಳ?
ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಹಾಕ್ಬೇಕಾ?
ಸಣ್ಣ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಸಣ್ಣ ಮಾಡಿ ಹಾಕೋಬೇಕು.
ಹೆಚ್ಚು ಸಣ್ಣ ಉಳ್ಳಾಗಡ್ಡಿ.
Okay okay. ಹ್ಞೂ ಹ್ಞೂ
ಸೌತೆಕಾಯಿ.
ಸೌತೆಕಾಯಿ ಹಾಕ್ಬೇಕು. ಹ್ಞೂ ಹ್ಞೂ ಹ್ಞೂ
ಹಸಿಮೆಣ್ಸಿಕಾಯಿ.
ಹಸಿಮೆಣ್ಸಿಕಾಯಿ ಎಷ್ಟು ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕೋಬೇಕು.
ರುಚಿಗೆ ತಕ್ಕಷ್ಟು.
ಖಾರ ಎಷ್ಟು, ಖಾರ ಭಾಳ ತಿನ್ನೋರು ಅವು ಹೆಚ್ಚಿಗೆ ಹಾಕೋಬೇಕಾ?
ಹೆಚ್ಚಿಗೆ ಹಾಕೋಬೇಕು.
ಆಮೇಲೆ ಉಪ್ಪು ಹಾಕೋಬೇಕು.
ಉಪ್ಪು.
ಉಪ್ಪು ಹಾಕಿದ್ಮೇಲೆ ಮತ್ತೆ ಏನು ಹಾಕ್ತೀಯ?
ಇಂಗು.
ಸ್ವಲ್ಪ ಹಿಂಗನ ಹಾಕ್ತೀನಾ?
ಇಂಗು.
ಓಕೆ, ಹಿಂಗೆ ಹಾಕು.
ಇಂಗು.
ಸ್ವಲ್ಪ ಚಿಟಿಕೆ ಅಷ್ಟು ಹಿಂಗೆ ಹಾಕ್ಬೇಕು.
ಮತ್ತು ರುಚಿಗೆ ತಕ್ಕಷ್ಟು ಮೊಸರು.
ಮತ್ತೇನು ಹಾಕ್ಬೇಕು ಇದಕ್ಕೆ?
ಮೊಸರು.
ಮೊಸರು ಹಾಕ್ಬೇಕಾ? ಹಾಕು. ಒಂದು ಬಟ್ಲ ಹಾಕ್ಬೇಕಾ? ಮೊಸರು ಎಷ್ಟು ಹಾಕ್ಬೇಕು? ಸ್ವಲ್ಪ ಸ್ವಲ್ಪ ಅಳತಿ ತಕ್ಕಷ್ಟೆ.
ಹ್ಞೂ.
ಅಂದ್ರೆ ಇದಕ್ಕೊಂದು ರೀತಿ ಇದು ಮೃದು ಬರುತ್ತೆ.
ಎರಡು ಸೇರಿ ಅಷ್ಟು ಸೇರಿ ಮಿಕ್ಸ್ ಮಾಡಬೇಕು.
ನೀರು ಹಾಕೋದು ಬೇಡ ಇದಕ್ಕೆ?
ಆಮೇಲೆ ಹಾಕೋದು.
ಮೊದಲು ಕಲ್ಸ್ಕೋಬೇಕೆಲ್ಲ.
ಮೊದಲೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ಮೊದಲು ಪೂರ್ತಿ ಗಟ್ಟಿ ಇವತ್ತು ನಾನು ಗಟ್ಟಿ ಇದ್ದಾಗ ಕಲ್ಸ್ಕೊಳ್ಳೋದೆಲ್ಲ.
ಹಾಂ.
ಉದುರಿದ್ದೊಳಗನ.
ಆಮೇಲೆ ನೀರು ಹಾಕಿ ಕಲ್ಸ್ಕೊಳ್ಳೋದು.
ಹ್ಞೂ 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 ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸ್ಕೋಬೇಕಾ?
ಹ್ಞೂ.
ಹ್ಞೂ ಹ್ಞೂ ಇದ್ರಾಗ ಎಷ್ಟು ಆಗ್ತಾವೆ ತಾಲಿಪಟ್ಟಿಗೆ ಇಷ್ಟರೊಳಗೆ?
ಎರಡು.
ಎರಡು ತಾಲಿಪಟ್ಟು ಆಗ್ತಾವೆ.
ಎರಡು.
ಅಂದ್ರೆ ಒಬ್ರಿಗೆ ಮಾಡ್ಕೊಳಿಕ್ಕೆ ಅನುಕೂಲ ಇದೆ.
ಹಾಂ.
ಅಳತಿ ಹೆಚ್ಚಿಗೆ ಬೇಕಂದ್ರೆ ಅಳತಿ ಹೆಚ್ಚಿಗೆ ಮಾಡ್ಕೊಂಡು ತೊಗೋಬೇಕು.
ಮಾಡ್ಕೋಬೇಕು.
ಇದ್ರ ಅಳತಿನ. ಹೋಗಿ ತಾಲಿಪಟ್ಟು ಈಗ ಏನು ಹಂಚೊಳಗೆ ಹಚ್ತೀವೋ ಬುಟ್ಟಿ ಒಳಗೆ ಹಚ್ತೀವೋ ಅದನ್ನು?
ಹಂಚಿನೊಳಗೆ.
ಈಗ ಹಂಚಿನೊಳಗೆ ಹಚ್ಚಿದ್ದಕ್ಕೆ ಕಮಲ್ ತಟ್ಟು ಅಂತಾರೆ, ಹೌದಲ್ಲ?
ತಟ್ಟು.
ಬುಟ್ಟಿ ಒಳಗೆ ಹಚ್ಚಿದ್ರೆ ತಾಲಿಪಟ್ಟೆ.
ತಾಲಿಪಟ್ಟು ಬುಟ್ಟಿ ಒಳಗಾದ್ರೆ ತಾಲಿಪಟ್ಟು. ಹಂಚಿನೊಳಗಾದ್ರೆ
ಹಂಚಿನೊಳಗಾದ್ರೆ ಅದ್ರ ಅದ್ರ ರೀತಿ ದೋಸೆ ಟೈಪ್ ಬರ್ತದೆ.
ದೋಸೆ ಟೈಪು.
ಬರ್ತದೆ. ಹಾಂ, ಮಾಡು. ಇದೇನು ಹಂಚಿಗೆ ಒಂದು ಚಮಚ ಎಣ್ಣೆ ಹಾಕೊಂಡೇನಿ ಈಗ?
ಹ್ಞೂ.
ಈಗ ನೀರೊಳಗೆ ಎದ್ರ ಹಚ್ತೇನ? ಪ್ಲಾಸ್ಟಿಕ್ ಒಳಗೆ ಅದೇನೋ ಮಾಡಿ ಹಚ್ತಾರಲ್ಲ?
ಇಲ್ಲ ಇಲ್ಲ ಇಲ್ಲ.
ಇದು ಹಚ್ಚಿದ್ರೆ ನೀರು ಬರುತ್ತಲ್ಲ?
ಹಂಚಿನಾಗ ಒತ್ತಿ ಬಿಡೋದು.
ಹಾಂ, ಹದ ಇದ್ದಾರೆ ಗೊತ್ತಿರ್ತದೆ, ಹೌದಲ್ಲ?
ಹಂಚಿನಾಗ ಒತ್ತೋದು.
ಹ್ಞೂ ಹ್ಞೂ ಸ್ಟಾರ್ಟ್ ಮಾಡ್ತೇವೆ ಹಂಚ್ಲಿಕ್ಕೆ.
ಹ್ಞೂ, ಶುರು ಮಾಡಿ.
ಇದು ಕಬ್ಬಣ ಹಂಚನ ಇದು?
ಹಾಂ.
ಕಬ್ಬಣ ಹಂಚು.
ಬೀಡಿಂದು.
ಬ್ಲೇಡಿಂದ ಇದು?
ಬೀಡಿಂದು.
ಒಟ್ಟು ಎದ್ರಾಗ ಬರುತ್ತೆ, ಕಬ್ಬಣ ಹಂಚೊಳಗೆ ಬರುತ್ತೆ?
ಕಬ್ಬಣ ಹಂಚಿನೊಳಗೂ ಬರ್ತದೆ, ಬೀಡಿನೊಳಗೂ ಬರ್ತದೆ, ದ್ವಾಸೆ ಹಂಚಿಗೂ ಬರ್ತದೆ.
ಹ್ಞೂ ಹ್ಞೂ ಹ್ಞೂ.
ಎಲ್ಲದಕ್ಕೂ ಒತ್ಲಿಕ್ಕೆ ಬರ್ತದೆ.
ಹ್ಞೂ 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 ಹಾಂ, ಕಮಲದಂಗೆ ಬರುತ್ತಲ್ಲ, ಅದಕ್ಕೆ ಕಮಲ ತಟ್ಟ ಅಂತಾರೆ ಅದಕ್ಕೆ.
ಇದಕ್ಕೆ ಅದಕ್ಕೆ ಕಮಲ್ದಂಗೆ ಬರ್ತದೆ, ಕೈ ಒತ್ತೀವಲ್ಲ ಕಮಲ್ ಕಟ್ಟ ಅನ್ನೋದು.
ಹೌದು, ಅದಕ್ಕೆ ಕಮಲ ತಟ್ಟ ಅಂತಾರೆ ಇದಕ್ಕೆ.
ಹ್ಞೂ.
ಈ ದಂಡೆ ಒಂದು ಸ್ವಲ್ಪ ಭಾಳ ತಿಳಿದಿರ್ಬೇಕನ್ನ.
ಹಾಂ, ಎಲ್ಲ ಎಲ್ಲ ತೆಳಗನೆ ಇರಬೇಕು, ನಡುವಿಂದು ಇದು ಎಲ್ಲ.
ನಡುವೆ ಎಲ್ಲ ನಡುವೆ.
ಒಂದ ಲೆವೆಲ್.
ಒಂದೇ ಲೆವೆಲ್ ಇರ್ಬೇಕು.
ಹ್ಞೂ.
ದಪ್ಪ ಆದ್ರೆ ಟೇಸ್ಟ್ ಬರೋದಲ್ಲ ಅದು?
ಹಾಂ ಹಾಂ, ರುಚಿ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಇದಕ್ಕೆ ಚಟ್ನಿ ಯಾವುದು ಇದಕ್ಕೆ?
ಚಟ್ನಿ ಪುಡಿನೂ ಬರ್ತದೆ. ಕೆಂಪು ಚಟ್ನಿ, ರಂಜಕ, ಮಾವಿನಕಾಯಿ ಚಟ್ನಿ.
ಆಮೇಲೆ ರಂಜಕನ. ಇದು ಕೊಬ್ಬರಿ ಚಟ್ನಿ?
ಕೊಬ್ಬರಿ ಚಟ್ನಿ.
ಕೊಬ್ಬರಿ ಚಟ್ನಿನೂ ಬರುತ್ತೆ.
ಹ್ಞೂ.
ಒಟ್ಟು ಕಾಂಬಿನೇಷನ್ ಯಾವ್ದಾದ್ರು ನಡೀತದೆ ಒಟ್ಟು.
ಹ್ಞೂ.
ಆಮೇಲೆ ಇದ್ರೊಳಗೆ ಮೆಣ್ಸಿನ್ಕಾಯಿ ಹಾಕಿರ್ತಾರೆ, ಖಾರ ಇರುತ್ತೆ ಇದ್ರೊಳಗೆ.
ಹಾಂ, ಇದು ಖಾರ ಇರ್ತದೆ, ಹಂಗೆ ತುಪ್ಪ ಹಾಕ್ಕೊಂಡು ತಿನ್ಬೋದು.
ತುಪ್ಪ ಹಾಕೊಂಡು ಹಂಗೆ ತಿನ್ಬೋದಲ್ಲ?
ಚಟ್ನಿ ಪುಡಿ, ತುಪ್ಪ.
ಹಾಂ ಹಾಂ, ಓಕೆ ಓಕೆ ಓಕೆ. ಭಾಳ ಚಂದ ಆತು ನೋಡು. ಹ್ಞೂ, ಇದು ಎಷ್ಟೊತ್ತು ಬೇಯಿಸ್ಬೇಕು ಇದನ್ನ ಈಗ?
ಒಂದು 5 ನಿಮಿಷ.
ಒಂದು 5 ನಿಮಿಷ ಬೇಯಿಸ್ಬೇಕಾ?
5 ನಿಮಿಷ.
ಈಗ ಒಮ್ಮೆಲೆ ಬೇಯಿಸಿದ ಮೇಲೆ ತೋರಿಸ್ಬಿಡೋಣ ಒಮ್ಮೆಲೆ.
ಹಾಂ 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 ಹಾಂ, ಹ್ಞೂ, ತೆಗಿ.
ಓಕೆ, ನಿಮಿಷ ತೆಗಿಯೋಣ.
ಹಾಂ, ತೆಗೋಣ.
ಹಾಂ, ತೆಗಿ. ಹಾಂ, ಕಲರ್ ಚಲೋ ಬಂತಲ್ವಾ?
ಹ್ಞೂ ಹ್ಞೂ.
ನೆಕ್ಸ್ಟ್ ಏನು ಮಾಡ್ಬೇಕು?
ಹೊಳಸಿ ಹಾಕ್ಬೇಕು.
ಹೊಳಿಸಿ ಹಾಕ್ಬೇಕ್ರಿ ಇನ್ನು?
ಹ್ಞೂ. ಹಾಂ, ಹೊಳಸಿ ಹಾಕ್ತೀನಿ.
ಹೊಳಿಸಿ ಹಾಕು.
ಹಾಂ ಹಾಂ.
ಮಾರಿ ಬಂತಲ್ಲ ಕಲರ್, ಬ್ರೌನ್ ಕಲರ್ ಬಂತು ಕೆಳಗಡೆ.
ಹಾಂ ಹಾಂ.
ಪೂರ್ತಿ ಹೊತ್ತಿನೂ ಬಾರ್ದು, ಪೂರ್ತಿ ಇದಾಗಬಾರ್ದು.
ಮೆತ್ತಗನೆ ಇರಬೇಕು.
ಹಾಂ ಹಾಂ ಹಾಂ, ಅದು ಬಿರುಸಾಗಬಾರ್ದು.
ಬಿರ್ಸಾಗಂಗಿಲ್ಲ.
ಬಿರುಸಾದ್ರೆ, ಕೆಲವು ದಿನ ಬಿರುಸು ಸೇರಿದ್ರೆ?
ಬಿರ್ಸಾದ್ರೆ ಬರೀ ಇದನ್ನ ಹಿಟ್ಟು ಅಷ್ಟ ಹಾಕಿ ಇದ್ ಮಾಡೋದು.
ಓ, ಸೊ ಬಿರುಸು ಬೇಕಂದ್ರೆ?
ಉಳ್ಕಿದ್ದೆಲ್ಲ ಹಾಕಂಗಿಲ್ಲ ಇವನ್ನ.
ಓ, ಮೆತ್ತಗೆ ಬೇಕಂದ್ರೆ ಸೌತೆಕಾಯಿ, ಉಳ್ಳಾಗಡ್ಡಿ.
ಸೌತೆಕಾಯಿ ಅದೆಲ್ಲ, ಹಾಂ. ಬರೀ ಮೆಣಸಿನ್ಕಾಯಿ.
ಹ್ಞೂ, ಹಾಕುವ ಈಗ ಬಿಸಿ ಬಿಸಿ ತಾಲಿಪಟ್ಟು ಹಾಕು.
ತಾಲಿಪಟ್ಟು.
ಹಾಂ, ಫಸ್ಟ್ ಕ್ಲಾಸ್ ಬಂತಲ್ವಾ, ಭಾರಿ ಬಂತೆ. ಇದಕ್ಕೆ ಈ ಚಟ್ನಿ ಪುಡಿ ಹಾಕ್ಬೇಕಮ್ಮ ಈಗ?
ಹಾಂ, ಚಟ್ನಿ ಪುಡಿ.
ಮೊದಲು ತುಪ್ಪ ಹಾಕ್ಬೇಕನ?
ಮೊದಲು ತುಪ್ಪ ಹಾಕಿ ಆಮೇಲೆ ಚಟ್ನಿ ಪುಡಿ.
Okay okay.
ಹ್ಞೂ ಹ್ಞೂ ಹ್ಞೂ.
ಹ್ಞೂ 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 ಸಾಕಿಷ್ಟು ತುಪ್ಪಿದ್ರೆ. ಬಿಸಿ ಬಿಸಿ ತುಪ್ಪ ಚಟ್ನಿ ಪುಡಿ ಹಾಕ್ಕೊಂಡು ತಿಂದರೆ ಭಾರಿ ಟೇಸ್ಟ್ ಇರುತ್ತಲ್ಲ ಅದು. ದಯವಿಟ್ಟು ನೋಡಿರಿ, ಇದನ್ನ ಯಾರಿಗೆ ಇಷ್ಟ ಆಗಿದೆ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಅವ ಮುಗಿತನೋ ಇದು? ಸಾಕು ಮಾಡೋಣ ಇಷ್ಟ.
ಕೆಲಸ ಮುಗೀತು ಇದ್ರದ್ದು ಎಲ್ಲ.
ಆಯಿತು, ನೋಡಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ತಾರೆ, ಲೈಕ್ ಶೇರ್ ಮಾಡ್ತಾರೆ.